ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ರತ್ನ ರಹಸ್ಯ ಎಂಬತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟು. ಶಂಕರಾಚಾರ್ಯರು ಮಣಿ, ರತ್ನ, ಔಷಧ ಅಂತ ಹೇಳಿದ್ದಾರೆ. ಮಣಿ ಅಂತ ಹೇಳಿದ್ರೆ ನಮಗೆ ಸಿಗುವಂತಹ ನ್ಯಾಚುರಲ್ ರತ್ನಗಳು. ಆ ಒಂದು ನ್ಯಾಚುರಲ್ ರತ್ನಗಳು ನಮಗೆ ಹೇಗೆ ಒಂದು ಅನುಕೂಲ ಮಾಡಿಕೊಡುತ್ತೆ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ವಿಶೇಷವಾಗಿ ಮದುವೆ ಆಗುವಂಥದ್ದು, ಸಂತಾನ ಆಗುವಂಥದ್ದು, ಮನೆ ಕಟ್ಟುವಂಥದ್ದು, ವ್ಯಾಪಾರದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಅಭಿವೃದ್ಧಿ ಆಗುವಂಥದ್ದು, ಒಂದಷ್ಟು ಜನಗಳ ಜೊತೆ ಮಾತಾಡಿದಾಗ ಸ್ನೇಹ ಪ್ರೀತಿಯಿಂದ ನಮಗೆ ಅವರು ಮಾತಾಡಿಸುವಂಥದ್ದು, ಇವೆಲ್ಲವೂ ಕೂಡ ಅನುಕೂಲವಾಗುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ರತ್ನದ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾವ ರತ್ನ ಅದು ಅಂತ ಹೇಳಿದ್ರೆ, ಈ ಕಡೆ ಮಂಗಳ, ಆ ಕಡೆ ಶುಕ್ರನ ಸಮ್ಮಿಶ್ರವಾಗಿರ್ತಕ್ಕಂಥ ಬಿಳಿ ಹವಳ, ಬಿಳಿ ಹವಳ ಅಂತ ಹೇಳ್ತೀವಿ ನಾವು. ಆ ವೈಟ್ ಕೋರಲ್ ಯಾರು ಧರಿಸ್ತಾರಲ್ಲ ಅವರಿಗೆ ಬಹಳ ಅದ್ಭುತವಾಗಿ ಅನುಕೂಲ ಆಗುತ್ತೆ. ಈ ಕೊನೆ ಬೆಳ್ಳಿಗೆ ಆ ಒಂದು ವೈಟ್ ಕೋರಲನ್ನು ಧರಿಸಿದಾಗ ಮದುವೆಯ ವಿಚಾರಗಳಲ್ಲಿ ಬಹಳ ಅನುಕೂಲ ಅನುಗ್ರಹ ಆಗುವಂಥದ್ದು. ಇನ್ನು ತೋರು ಬೆರಳಲ್ಲಿ ಆ ಒಂದು ಬಿಳಿ ಹವಳವನ್ನು ಧರಿಸಿದರೆ, ಆ ಒಂದು ಬಿಳಿ ಹವಳವನ್ನು ಆ ಗುರುವಿನ ಬೆರಳಲ್ಲಿ ಧರಿಸೋದ್ರಿಂದ ಬೇಗ ಸಂತಾನಗಳು ಅನುಕೂಲಗಳಾಗತ್ತೆ. ಮಧ್ಯದ ಬೆರಳಲ್ಲಿ ಧರಿಸೋದ್ರಿಂದ ವಿದೇಶ ಪ್ರಯಾಣ ಇಂಥದ್ದೆಲ್ಲ ಅನುಕೂಲಗಳಾಗುವಂಥದ್ದು. ಇವೆಲ್ಲ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಇರುತ್ತೆ. ರಾಜಕೀಯದಲ್ಲಿ ಅನುಕೂಲ ಆಗಬೇಕು ಅಂದರೆ ನಾವು ರಿಂಗ್ ಫಿಂಗರ್ ಅಂತ ಏನು ಕರಿತೀವಿ, ಆ ಒಂದು ರಿಂಗ್ ಫಿಂಗರ್ ಉಂಗುರದ ಬೆರಳಿಗೆ ಅದನ್ನು ನಾವು ಧರಿಸ್ಬೇಕಾಗತ್ತೆ. ಬಿಳಿ ಹವಳ ಸಿಗೋದು ಬಹಳ ಒಂದು ರೇರ್, ತುಂಬ ಕಷ್ಟ. ನ್ಯಾಚುರಲ್ ಆಗಿರ್ತಕ್ಕಂಥ ಬಿಳಿ ಹವಳಗಳು ನಮಗೆ ಎಷ್ಟು ಅನುಕೂಲವನ್ನು ಮಾಡಿಕೊಡುತ್ತೆ ಅಂದರೆ, ಭಿಕ್ಷಾಧಿಪತಿಯಿಂದ ಕೋಟ್ಯಾಧಿಪತಿ ಆಗುವವರೆಗೂ ನಮಗೆ ಅದು ಕಾಪಾಡುತ್ತೆ, ಅನುಕೂಲವನ್ನು ಮಾಡಿಕೊಡುತ್ತೆ. ನಮ್ಮ ಶತ್ರುಗಳಿಂದ ನಮ್ಮನ್ನು ದೂರ ಇಡಿಸುತ್ತೆ. ಹವಳ ಅಂದರೆ ಕುಜನ ಆಧಿಪತ್ಯ ಇರುವಂಥ ಒಂದು ಸ್ಟೋನ್ ಅದು. ಕುಜ ಅಂದರೆ ಮಂಗಳ, ಮಂಗಳನ ಒಂದು ಆಧಿಪತ್ಯ. ಮಂಗಳ ಯಾವಾಗಲೂ ಕೆಂಪಾಗಿರ್ತಾನೆ, ರೆಡ್ ಆಗಿರ್ತಾನೆ, ಆದರೆ ಶುಕ್ರ ಬಿಳಿ ಇರ್ತಾನೆ. ಈ ಎರಡೂ ಮಿಶ್ರಿತವಾಗಿರ್ತಕ್ಕಂಥ ಈ ಹವಳ ಇದೆಯಲ್ಲ, ಇದು ಬಹಳ ಒಂದು ಅದೃಷ್ಟವನ್ನು ತಂದುಕೊಡುತ್ತೆ ಮನುಷ್ಯನಿಗೆ, ಅನುಕೂಲವನ್ನು ಮಾಡಿಕೊಡುತ್ತೆ. ಆದರೆ ಈ ಒಂದು ಯಾವುದೇ ಒಂದು ಹವಳದ ನಾವು ಬಿಳಿ ಹವಳ ಆಗಿರ್ಬೋದು, ಕೆಂಪು ಹವಳ ಆಗಿರ್ಬೋದು, ಈ ಹವಳವನ್ನು ಧರಿಸ್ಬೇಕಾದ್ರೆ ಅದಕ್ಕೆ ಒಂದೊಂದಕ್ಕೂ ಒಂದೊಂದು ನಿಯಮಗಳಿದೆ. ಆ ನಿಯಮದ ಪ್ರಕಾರ ಹೇಗೆ ಧರಿಸ್ಬೇಕು, ಯಾವ ಬೆರಳಿಗೆ ಧರಿಸ್ಬೇಕು, ಯಾವ ಟೈಮಲ್ಲಿ ಧರಿಸ್ಬೇಕು, ಇದೆಲ್ಲವನ್ನು ಕೂಡ ನಾವು ನೋಡಿಕೊಂಡು ಆ ಹವಳವನ್ನು ಕರೆಕ್ಟಾಗಿ ನಾವು ಧರಿಸ್ಕೊಂಬಿಟ್ರೆ ನಮಗೆ ನಾವು ಹೇಳಿದಂಗೆ ಪ್ರತಿಯೊಂದು ವಿಚಾರದಲ್ಲೂ ನಮಗೆ ಅಭಿವೃದ್ಧಿ ಅನುಕೂಲ ಆಗ್ತಕ್ಕಂಥದ್ದು ಒಳ್ಳೆಯ ಒಂದು ಸುಸಂದರ್ಭ ಬಂದೇ ಬರುತ್ತೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ರತ್ನ ಪರಿಹಾರ. ನೀವು ರತ್ನವನ್ನು ಹಾಕಲೇಬೇಕು ಅಂತಿದ್ರೆ ಬಿಳಿ ಹವಳವನ್ನು ಹಾಕಿ. ಈ ಹವಳಕ್ಕೆ ನಿಮಗೆ ಎಲ್ಲಿ ಸಿಗುತ್ತೆ ಗುರುಗಳೇ ಏನು ಅಂತ ಕೇಳಿದ್ರೆ, ನಾವು ಒಂದಷ್ಟು ತುಂಬ ನ್ಯಾಚುರಲ್ ಆಗಿರ್ತಕ್ಕಂಥ ಹವಳವನ್ನು ತರಿಸಿಟ್ಟಿದ್ದೀವಿ. ಬಂದಾಗ ನಾವು ಅದರ ಬಗ್ಗೆ ಮಾತಾಡೋಣ. ನಮಸ್ಕಾರ.